ರಾಜ್ಯಾಧ್ಯಕ್ಷ ಸ್ಥಾನ ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಡ್ತಾರೆ, ಆ- ಆ ಸ್ಥಾನಕ್ಕೆ ನೀವು ಬರ್ತೀರಾ ಅನ್ನೋ ಚರ್ಚೆ ಇದೆ, ಹೌದಾ? ನೇರವಾದ ಪ್ರಶ್ನೆ.
ನನಗೆ ಈಗಾಗಲೇ ಪಕ್ಷ ಒಂದು ಸ್ಥಾನ ಕೊಟ್ಟಿದ್ದಾರಣ್ಣ. ಯುವಕರನ್ನ ಸೆಳೀತಕ್ಕಂಥದ್ದಕ್ಕೆ, ಇವತ್ತು ಸಂಘಟನೆ ಮಾಡ್ತಕ್ಕಂಥದ್ದಕ್ಕೆ ಪಕ್ಷದ ಪರವಾಗಿ ಈಗಾಗಲೇ ನನಗೆ ಒಂದು ಸ್ಥಾನ ಕೊಟ್ಟಿದ್ದಾರೆ, ಯುವ ಜನತಾದಳದ ರಾಜ್ಯಾಧ್ಯಕ್ಷ ಸ್ಥಾನ. ಹಾಗಾಗಿ ನಾನು ಇಡೀ ರಾಜ್ಯವನ್ನು ಪ್ರವಾಸ ಮಾಡ್ತಕ್ಕಂಥದ್ದು ಪ್ರಾರಂಭ ಮಾಡ್ತಾ ಇದ್ದೇನೆ. ಜೊತೆಯಲ್ಲಿ ಇವತ್ತು ಸಾಕಷ್ಟು ಜನ ಹಿರಿಯ ಮುಖಂಡರುಗಳು ನಮ್ಮ ರಾಜ್ಯದಲ್ಲಿ, ನಮ್ಮ ಪಕ್ಷದಲ್ಲಿ ಇದ್ದಾರೆ. ಇವತ್ತು ವಿಶೇಷವಾಗಿ ನಮ್ಮ ಕೋರ್ ಕಮಿಟಿಯ ಅಧ್ಯಕ್ಷರಾಗಿರ್ತಕ್ಕಂಥ ಜಿ ಟಿ ದೇವೇಗೌಡರು ಸಾಹೇಬರು, ಸಾಕಷ್ಟು ಹಿರಿಯಕರಿದ್ದಾರೆ, ಅನುಭವಿಗಳಿದ್ದಾರೆ. ಅದೇ ರೀತಿ ಇವತ್ತು ನೀವು ನಾಡಗೌಡರು ತಗೊಳ್ಳಿ, ಬಂಡಪ್ಪಣ್ಣ ತಗೊಳ್ಳಿ, ಸುರೇಶ್ ಬಾಬಣ್ಣ ಅವ್ರು ತಗೊಳ್ಳಿ, ಸಾಕಷ್ಟು ಜನ ಇವತ್ತು ನಮ್ಮ ಪಕ್ಷದಲ್ಲಿ ಅನುಭವಸ್ಥರಿದ್ದಾರೆ. ಅವರ ಜೊತೆಯಲ್ಲಿ ಇವತ್ತು ಒಂದು ಪಕ್ಷವನ್ನು ಕಟ್ತಕ್ಕಂಥ ಜವಾಬ್ದಾರಿ ಇವತ್ತು ನನ್ನ ಮೇಲೆ ಹೆಚ್ಚಾಗಿದೆ ಸತ್ಯ. ಅವ್ರ ಜೊತೆಯಲ್ಲಿ ಅವರ ಸಲಹೆಗಳು, ಅವರ ಸೂಚನೆಗಳು ಇವನ್ನೆಲ್ಲ ಪಡೆದುಕೊಂಡು ಪ್ರತಿಯೊಬ್ಬರನ್ನೂ ವಿಶ್ವಾಸಕ್ಕೆ ತಗೊಂಡು ಹೋಗ್ತಕ್ಕಂಥದ್ದು ಮುಂದಿನ ದಿನಗಳಲ್ಲಿ nikhil kumaraswamy ಮಾಡ್ತಾನೆ.
ಡಿ ಕೆ ಸುರೇಶ್ ಒಂದು ಮಾತು ಹೇಳಿದ್ದಾರೆ ಸರ್, ರಾಮನಗರ.
ಅದೇ ಇಂಡೈರೆಕ್ಟ್ ಆಗಿ ನೀವು ಸಿದ್ಧ ಇದ್ದೀರಿ ರಾಜ್ಯಾಧ್ಯಕ್ಷ ಆಗೋದಕ್ಕೆ.
ಅದು ಈಗ ಅಪ್ರಸ್ತುತ ಅಣ್ಣ. ಈಗ ಸದ್ಯದ ಮಟ್ಟಕ್ಕೆ ಕುಮಾರಸ್ವಾಮಿ ಅವರು ರಾಜ್ಯಾಧ್ಯಕ್ಷರಾಗಿದ್ದಾರೆ.
ಅಲ್ಲ,
ಆಮೇಲೆ ನಾನು ಸಿದ್ಧ ಇದ್ದೀನಿ, ನಾನು ಸಿದ್ಧ ಇಲ್ಲ ಅಂತಕ್ಕಂಥದ್ದು ಪ್ರಶ್ನೆ ಅಲ್ಲ ಇಲ್ಲಿ. ಅಂತಿಮವಾಗಿ ಪಕ್ಷದ ಒಂದು ಹಿತಾಸಕ್ತಿಯಿಂದ, ಪಕ್ಷದ ಒಂದು ಬೆಳವಣಿಗೆಗೋಸ್ಕರ ಅಲ್ಟಿಮೇಟ್ ಆಗಿ ಪಕ್ಷದ ರಾಷ್ಟ್ರಾಧ್ಯಕ್ಷರಿದ್ದಾರೆ, ತುಂಬ ಜನ ನಾಯಕರುಗಳಿದ್ದಾರೆ, ಆಮೇಲೆ ಕೋರ್ ಕಮಿಟಿಯ ಸದಸ್ಯರುಗಳಿದ್ದಾರೆ. ಈ ವಿಷಯ ಕೂತ್ಕೊಂಡು ಮೀಟಿಂಗ್ಗಳು ಮಾಡಿ ಸಾಕಷ್ಟು ವಿಷಯಗಳನ್ನ ಅಳೆದು ಸುರಿದು ತೀರ್ಮಾನಗಳು ತಗೊಳ್ಬೇಕಾಗ್ತದೆ.
ಸದ್ಯಕ್ಕೆ ಆಗಿದೆ ರಾಜ್ಯಾಧ್ಯಕ್ಷರ ಬದಲಾವಣೆ ಇಲ್ವಾ? ಅಂದ್ರೆ ಹೊಸ ಬೇರೆ ಮಾಡೋ.
ಸದ್ಯದ ಮಟ್ಟಕ್ಕೆ ನನ್ನ ಗಮನದಲ್ಲಿದ್ದಂಗೆ ಇಲ್ಲ.
ಅಂದ್ರೆ ಪದಾಧಿಕಾರಿಗಳನ್ನ ರೀಶಫಲ್ ಮಾಡುವಂಥದ್ದು. ಈಗ ಚುನಾವಣೆಯಲ್ಲಿ ತುಂಬಾ ಜನ ಕೆಲಸ ಮಾಡಿರೋರು ಇರ್ತಾರೆ, ಕಾರ್ಯಕರ್ತರು ಇರ್ತಾರೆ, ಅವರು ಒಂದಷ್ಟು ಆಕಾಂಕ್ಷಿಗಳಿರ್ತಾರೆ.
ಹೌದು,
ಆ ರೀತಿ ಪದಾಧಿಕಾರಿಗಳನ್ನ ರೀಶಫಲ್ ಮಾಡುವಂಥದ್ದು.
ಬಹುಶಃ ನನ್ನ ಗಮನದಲ್ಲಿದ್ದಂಗೆ ಪದಾಧಿಕಾರಿಗಳು ಪೇರೆಂಟಲ್ ಬಾಡಿ ಇರ್ಬೋದು, ಯುವ ಘಟಕ ಇರ್ಬೋದು, ಇದನ್ನ ಡಿಸಾಲ್ವ್ ಮಾಡಿ ಮತ್ತೊಮ್ಮೆ ಪುನರ್ರಚನೆ ಮಾಡಬೇಕು ಅಂತಕ್ಕಂಥ ಚಿಂತನೆ ಈಗಾಗಲೇ ಪ್ರಾರಂಭ ಆಗಿದೆ.